ಸತತವಾಗಿ ಮೂವತ್ತೇಳು ವರ್ಷಗಳ ಕಾಲ ಸುದೀರ್ಘ ಕೃಷಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಇಂದು ನಿವೃತ್ತಿ ಹೊಂದುತ್ತಿರುವ ಯಂಕಾರೆಡ್ಡಿ ಪೋ ಪಾಟೀಲ್ ಅವರಿಗೆ ಸಿಬ್ಬಂದಿ ವರ್ಗ ಹಾಗೂ ಅಭಿಮಾನಿ ಬಳಗದಿಂದ ನಿವೃತ್ತಿ ಜೀವನದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಉತ್ತಮ ಆರೋಗ್ಯ ಹಾಗೂ ಆಯಸ್ಸನ್ನು ಭಗವಂತ ನಿಮಗೆ ನೀಡಲಿ, ನಿಮ್ಮ ನಿವೃತ್ತಿ ದೀವ ಜೀವನವನ್ನು ಅತ್ಯಂತ ಸಂತೋಷದಿಂದ ನಲೀರಿ ಎಂದು ಕೃಷಿ ಅಧಿಕಾರಿಗಳಾದ, ಅಂದರೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕೃಷಿ ಅಧಿಕಾರಿಗಳಾದ ಗೋವಿಂದ ರೆಡ್ಡಿ ಮದಕಿನಾಳ್ ಅವರು ತಿಳಿಸಿದ್ದಾರೆ. ಇನ್ನು ಯಂಕಾರೆಡ್ಡಿ ಪಾಟೀಲ್ ಅವರು ತಮ್ಮ ಸುದೀರ್ಘ ಸೇವೆಯಲ್ಲಿ ಕೃಷಿ ಇಲಾಖೆಗೆ ಒಂದು ಗೌರವವನ್ನು ತಂದಿದ್ದಾರೆ. ಇನ್ನು ಅತ್ಯಂತ ಸರಳತೆಯ ಸಜ್ಜನಿಕೆಯ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಮೂವತ್ತೇಳು ವರ್ಷಗಳ ನಂತರ ನಿವೃತ್ತಿಯನ್ನು ಹೊಂದುತ್ತಿರುವುದು ನಿಜವಾಗ್ಲೂ ಕೂಡ ನಮಗೆಲ್ಲರಿಗೂ ಕೂಡ ಹೆಮ್ಮೆ ಅನಿಸ್ತಾ ಇದೆ. ಯಾವುದೇ ಒಂದು ಕಳಂಕ ಇಲ್ಲದೆ ಇವತ್ತು ವಿಶೇಷವಾಗಿ ಕೃಷಿ ಇಲಾಖೆಯಲ್ಲಿ ರೈತರಿಗೆ ಸೇವೆಯನ್ನು ಸಲ್ಲಿಸುತ್ತಾ ತಮ್ಮ ಕೆಲಸವನ್ನು ಮಾಡಿದ ಯಂಕಾರೆಡ್ಡಿ ಅವರಿಗೆ ಅಭಿಮಾನಿ ಬಳಗ ಹಾಗೂ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಕೃಷಿ ಅಧಿಕಾರಿಗಳಾದ ಗೋವಿಂದ ರೆಡ್ಡಿಯವರು ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಮುದ್ದೇಬಿಹಾಳದಿಂದ ವಿಶೇಷ ಪ್ರತಿನಿಧಿ ಮುತ್ತು ಪೂಜಾರಿ ಜೊತೆಗೆ Bhima Samskruthi.